Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ನಮ್ಮ Intermittent fasting diet ಪ್ಲ್ಯಾನ್ನ 4ನೇ ದಿವಸ ಆಗಿರುತ್ತೆ. ಇನ್ನು 2 ದಿವಸ ವೀಡಿಯೋಸ್ ಏನಕ್ಕೆ ಹಾಕಿಲ್ಲ ಅಂತಂದರೆ ಸ್ವಲ್ಪ ಬ್ಯುಸಿ ಕೂಡ ಇದ್ದೆ, ಆಮೇಲೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಕೂಡ ಆಗಿತ್ತು. ನವಂಬರ್ 1 ನನ್ನ ಮಕ್ಕಳು ಸ್ವಲ್ಪ ಪಾರ್ಟಿಸಿಪೇಷನ್ ಎಲ್ಲ ಮಾಡಿದರು, ಅದರಲ್ಲಿ ಸ್ವಲ್ಪ ತುಂಬ ಬ್ಯುಸಿ ಇದ್ದೆ. ಹಾಗಾಗಿ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಹಾಗಾಗಿ ಇವತ್ತು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಡೇ ಸ್ಟಾರ್ಟ್ ಆಗ್ತಾಯಿದೆ ನಂದು ಇವತ್ತು ಸೇಮ್ ಒಂದು ಜೀರಿಗೆ ಫ್ಯಾಟ್ ಕಟರ್ ಡ್ರಿಂಕಿಂದ. ಸೇಮ್ 1.5 ಗ್ಲಾಸಷ್ಟು ನೀರು ತಗೊಳ್ಳಿ ಆ್ಯಂಡ್ ಅದಕ್ಕೆ 1 ಸ್ಪೂನಷ್ಟು ಜೀರಿಗೆ ಮತ್ತು ಹಸಿ ಶುಂಠಿ ಮತ್ತು ಚಕ್ಕೆ ಇಷ್ಟು ಹಾಕಿ ಲೋ ಫ್ಲೇಮಲ್ಲಿ ಕುದಿಸಿದ್ರೆ ನಮ್ಮ ಫ್ಯಾಟ್ ಕಟರ್ ಡ್ರಿಂಕ್ ರೆಡಿ ಆಗಿಬಿಡುತ್ತೆ. 1.5 ಗ್ಲಾಸ್ ಇರುವಷ್ಟು ನೀರು 1 ಗ್ಲಾಸಷ್ಟು ಆಗಬೇಕು. ಅಲ್ಲಿವರೆಗೂ ನೀವು ಲೋ ಫ್ಲೇಮಲ್ಲಿ ಕುದಿಸ್ಬೇಕಾಗತ್ತೆ. ಫ್ಯಾಟ್ ಕಟರ್ ಡ್ರಿಂಕನ್ನು ಆದಷ್ಟು ಖಾಲಿ ಹೊಟ್ಟೆಯಲ್ಲಿ ತಗೊಳ್ಳಿ. ಫ್ಯಾಟ್ ಕಟರ್ ಡ್ರಿಂಕ್ ತಗೊಂಡಾದಮೇಲೆ 1 ಅವರ್ ಗ್ಯಾಪ್ ಇಟ್ಬಿಟ್ಟು ನೀವು ಬ್ರೇಕ್ಫಾಸ್ಟ್ ಮಾಡ್ಕೋಬೋದು. ಆ್ಯಂಡ್ ಈ ಇಂಟರ್ಮಿಟೆಂಟ್ ಫಾಸ್ಟಿಂಗಲ್ಲಿ ನಿಮ್ಮ ಟೈಮಿಂಗ್ಸ್ ಹೇಗಿದೆ ಆ ರೀತಿ ನೀವು ಫಾಲೋ ಮಾಡ್ಬೋದು. ನಾನಿಲ್ಲಿ 10 to 6 ಆ ಥರ ಫಾಲೋ ಮಾಡ್ತಾಯಿದ್ದೀನಿ. ಇನ್ನು ಈ ಇಂಟರ್ಮಿಟೆಂಟ್ ಫಾಸ್ಟಿಂಗಲ್ಲಿ ಹೈ ಪ್ರೋಟೀನ್ ಇರೋಂಥ ಫುಡ್ ಏನಕ್ಕೆ ತಿನ್ನಬೇಕು? ಕೇವಲ Intermittent fasting ಅಂತ ಅಲ್ಲ, ನೀವು ಯಾವುದೇ ಡಯಟ್ನ ಮಾಡ್ತಾಯಿದ್ದೀರಾ ಅಂತಂದರೆ ಹೈ ಪ್ರೋಟೀನ್ ಫುಡ್ ಏನಕ್ಕೆ ತಿನ್ನಬೇಕು ಅಂತ ಇವತ್ತಿನ ಒಂದು ವೀಡಿಯೋನಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನನಗೆ ಎಷ್ಟು ಗೊತ್ತು ಅಷ್ಟನ್ನು ಮಾತ್ರ ನಾನು ಹೇಳ್ತಾ ಇದ್ದೀನಿ. ಈಗ ನೀವು ಒಂದು ದಿವಸದಲ್ಲಿ ಕಾರ್ಬ್ಸ್ ತಿಂತೀವಿ, ಫೈಬರ್ ತಿಂತೀವಿ, ನ್ಯೂಟ್ರಿಯೆಂಟ್ಸ್ ಎಲ್ಲ ಸಿಗುತ್ತೆ ಅಂತ ನಾವು ಅನ್ಕೋತೀವಿ, ತಪ್ಪು. ಈ ಥರ ಡಯಟ್ ಮಾಡುವಾಗ ನಮ್ಮ ಹೇರ್ ಸ್ಕಿನ್ ತುಂಬ ಪ್ರಾಬ್ಲಮ್ ಆಗುತ್ತೆ, ಹೇರ್ ಫಾಲ್ ಆಗುತ್ತೆ, ಸ್ಕಿನ್ ಡಲ್ ಆಗುತ್ತೆ. ಹಾಗಾಗಿ ಪ್ರೋಟೀನು ನಮ್ಮ ಹೇರ್ ಸ್ಕಿನ್ಗೆ ತುಂಬಾ ಇಂಪಾರ್ಟೆಂಟು. ಆಮೇಲೆ ನಿಮಗೆ ಫಿಲ್ಲಿಂಗ್ ಆಗಿರುತ್ತೆ, ತುಂಬ ಹೊತ್ತು ನಿಮಗೆ ಹಸಿವು ಆಗೋದಿಲ್ಲ. ಪ್ರೋಟೀನ್ ಇರೋಂಥ ಫುಡ್ಡನ್ನು ನೀವು ತಗೊಳ್ತಾ ಹೋದಾಗ ಅಲ್ಲಿ ನಿಮಗೆ ಹಸಿವು ಆಗೋದಿಲ್ಲ. ಹಾಗಾಗಿ ಜಾಸ್ತಿ ಏನಕ್ಕೆ ಪ್ರೋಟೀನ್ ಫುಡ್ ತಗೋಬೇಕು ಅಂತ ಹೇಳ್ತಾರೆ ಅಂದರೆ, ಸ್ವಲ್ಪ ನಮ್ಮ ಈಟಿಂಗ್ ತಿನ್ನೋ ಟೈಮನ್ನು ಸ್ವಲ್ಪ ಎಕ್ಸ್ಟೆಂಡ್ ಮಾಡೋಕ್ಕೆ. ಇವಾಗ 3 ಗಂಟೆಗೆ ಊಟ ಮಾಡಿರ್ತೀವಿ, ಮತ್ತೆ ನಮಗೆ 4-5 ಗಂಟೆಗೆ ಹಸಿವು ಆಗಬಾರ್ದು. ಅಟ್ಲೀಸ್ಟ್ 3 to 4 hours ನಮಗೆ ಗ್ಯಾಪ್ ಬೇಕೇ ಬೇಕು ಮೀಲ್ ಟು ಮೀಲ್. ಆದರೆ ಕೆಲವ್ರಿಗೆ ಏನಾಗುತ್ತೆ, ಊಟ ಮಾಡಿದ್ಮೇಲೂ ಒನ್ ಅವರ್ ಆ ರೀತಿ ಆದಾಗ ಹಸಿವಾಗುತ್ತೆ. ಆ ಥರ ಆಗಬಾರ್ದು ಅನ್ನೋ ಕಾರಣಕ್ಕೆ ಹೈ ಪ್ರೋಟೀನ್. ಇನ್ನು ಪ್ರೋಟೀನಲ್ಲಿ ನಮಗೆ ಹೇರ್ಗೆ ಸ್ಕಿನ್ ಬೇಕಾದಂಥ ನ್ಯೂಟ್ರಿಯೆಂಟ್ಸ್ ಇರುತ್ತೆ, ಅದು ಕೂಡ ಹೆಲ್ಪ್ ಆಗುತ್ತೆ. ಹಾಗಾಗಿ ಅಟ್ಲೀಸ್ಟ್ ಇನ್ ಅ ಡೇ ಒಂದು ದಿವಸದಲ್ಲಿ ನೀವು ಒನ್ ಮೀಲಲ್ಲಿ ನೀವು ಜಾಸ್ತಿ ಪ್ರೋಟೀನ್ ಇರೋಂಥ ಫುಡ್ಡನ್ನು ತಗೊಳ್ಳಿ. ವೆಜಿಟೇರಿಯನ್ಗೆ ನೀವು ಫ್ಲ್ಯಾಕ್ಸ್ ಸೀಡ್ಸ್ ಚಟ್ನಿ ಮಾಡಿ ಇಟ್ಕೋಬೋದು, ಸೋಯಾ ಚಂಕ್ಸು, ಇನ್ನು ಕಾಳುಗಳಲ್ಲಿ ರಾಜ್ಮಾ ಕಾಳು, ಕಾಬೂಲು, ಇಲ್ಲ ಕರಿ ಕಡಲೆ, ಈ ಥರದ್ದು ಕೆಲವಷ್ಟು ಆಪ್ಷನ್ಸ್ ಸಿಗುತ್ತೆ. ಅಷ್ಟು ನೀವು ತೊಗೊಂಡು ಪ್ರೋಟೀನ್ನ ತಗೋಬೋದು. ಇನ್ನು ನಾನ್ ವೆಜಿಟೇರಿಯನ್ಗೆ ಎಗ್ಗು, ಫಿಶ್ಶು, ಚಿಕನು ಈ ರೀತಿ ಪ್ರೋಟೀನ್ ಸಿಕ್ಕೇ ಸಿಗತ್ತೆ. ಆ ರೀತಿ ನಿಮಗೆ ಯಾರು ನೀವು ವೆಜಿಟೇರಿಯನ್ನ ನಾನ್ ವೆಜಿಟೇರಿಯನ್ನ ಅದನ್ನು ನೋಡಿಕೊಂಡು ನೀವು ನಿಮ್ಮ ಪ್ರೋಟೀನ್ ಇಂಟೇಕನ್ನು ಮಾಡ್ಕೋಬೇಕಾಗತ್ತೆ. ಅದೊಂದು ಕಾರಣಕ್ಕೆ ನೀವು ಮಾಡಿಕೊಂಡಾಗ ನಿಮ್ಗೆ ಹಸಿವು ಬೇಗ ಕೂಡ ಆಗೋದಿಲ್ಲ. ಇನ್ನು ಹಾಗಾಗಿ ನಿಮ್ಮ ಹೇರ್, ಸ್ಕಿನ್ ಕೂಡ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಈ ರೀತಿ ನೀವು ತಗೊಳ್ತಾ ಹೋದಾಗ ನಿಮ್ಮ ವೆಯ್ಟ್ ಲಾಸ್ ಕೂಡ ಆಗುತ್ತೆ. ಮಸಲ್ ಲಾಸ್ ಆಗೋದಿಲ್ಲ, ವೆಯ್ಟ್ ಲಾಸ್ ಆಗುತ್ತೆ, ಫ್ಯಾಟ್ ಲಾಸ್ ಆಗುತ್ತೆ. ಮಸಲ್ ಲಾಸ್ ಯಾವಾಗ ಆಗುತ್ತೆ ಅಂತಂದರೆ ನೀವು ಕೇವಲ ಕಾರ್ಬ್ಸು, ಫೈಬರು ಬೇಕು, ಫೈಬರ್ ಕೂಡ ಇಂಪಾರ್ಟೆಂಟು ಫ್ಯಾಟ್ ಲಾಸಲ್ಲಿ, ಅದರ ಜೊತೆಗೆ ಪ್ರೋಟೀನ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಪ್ರತಿ ದಿವಸದ ಮೀಲಲ್ಲಿ ಅಟ್ಲೀಸ್ಟ್ ಒನ್ ಟೈಮ್ ಆದರೂ ನೀವು ಪ್ರೋಟೀನ್ ಇರೋಂಥ ಫುಡ್ಡನ್ನು ಪನ್ನೀರು, ಇದು ತೋಫು, ಇದರಲ್ಲೆಲ್ಲ ಕೂಡ ನಿಮಗೆ ಪ್ರೋಟೀನ್ ಸಿಗುತ್ತೆ. ಆ ಥರದ ಫುಡ್ಡನ್ನು ತಗೊಂಡು ನೀವು ನಿಮ್ಮ ಪ್ರೋಟೀನ್ ಬ್ಯಾಲೆನ್ಸ್ ಮೀಲ್ನ ತಿನ್ಕೊಂಡು ಫ್ಯಾಟ್ ಲಾಸ್ ಮಾಡ್ಕೋಬೋದು. ಇನ್ನು ಬೆಳಗ್ಗೆ ಎಕ್ಸಸೈಸ್ ಎಲ್ಲ ಮುಗಿಸ್ಕೊಂಡು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡೆ. ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ಎಕ್ಸಸೈಸು. ಇನ್ನು ಜಾಸ್ತಿ ಏನು ಮಾಡ್ತಾಯಿಲ್ಲ, ಸ್ವಲ್ಪ ಸ್ವಲ್ಪನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈ ಒಂದು ವೀಕ್ ಅಷ್ಟೇನು ಸ್ಟ್ರಿಕ್ಟ್ ಆಗಿಲ್ಲ ಅಂತಲೇ ಹೇಳಿದ್ದೆ ಅಲ್ವಾ. ನೋಡೋಣ, 8ನೇ ದಿವಸ ನಿಮಗೆ ರಿಸಲ್ಟ್ ತೋರಿಸ್ತೀನಿ ಎಷ್ಟು ಕಡಿಮೆ ಆಗಿದೆ ಅಂಥೇಳಿ. ಇನ್ನು ನೆಕ್ಸ್ಟ್ ವೀಕಿಂದ ಅಂದರೆ ಸೆಕೆಂಡ್ ವೀಕಿಂದ ತುಂಬ ಸ್ಟ್ರಿಕ್ಟಾಗಿ ಮಾಡ್ತಾಯಿದ್ದೀನಿ. ಈ ಫಸ್ಟ್ ವೀಕು ನಾನು ಫಸ್ಟ್ ಅಡ್ಜಸ್ಟ್ ಮಾಡ್ಕೋತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ನಿಧಾನವಾಗಿ ನಾನು ಇದು ಜರ್ನಿನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದರೆ ತುಂಬ ದಿವಸಗಳ ಕಂಟಿನ್ಯೂಸ್ ಆಗಿ ಮಾಡಬೇಕಲ್ವ, ಸಡನ್ನಾಗಿ ಒಂದೇ ದಿವಸಕ್ಕೆ ನಾನು 1 kg ಕಡಿಮೆ ಮಾಡ್ತೀನಿ ಅಂತ ಹೋಗೋದು ಬೇಡ. ಹಾಗಾಗಿ ನಿಧಾನವಾಗಿ ಮಾಡ್ತಾಯಿದ್ದೀನಿ. ಇನ್ನು ಬೆಳಗಿನ ಬ್ರೇಕ್ಫಾಸ್ಟ್ಗೆ ಓವರ್ ನೈಟ್ ಓಟ್ಸ್ನ ತಗೋತಾ ಇದ್ದೀನಿ. ಓವರ್ ನೈಟ್ ಓಟ್ಸ್ ಅದನ್ನೇ ತೊಗೋಬೇಕಂತ ಏನಿಲ್ಲ, ಆಪ್ಷನ್ಸ್ ತುಂಬ ಸಿಗುತ್ತೆ. ನೀವು ಕಡಲೆ ಹಿಟ್ಟಿನಿಂದ ಒಂದು ಚಿಲ್ಲ ಥರ ಮಾಡ್ಕೋಬೋದು, ದೋಸೆ ಮಾಡ್ಕೋಬೋದು. ಕಡಲೆ ಹಿಟ್ಟಲ್ಲಿ ಕೂಡ ಪ್ರೋಟೀನ್ ಸಿಗುತ್ತೆ. ಇಲ್ಲ ಹೆಸರು ಬೇಳೆ ಇರುತ್ತಲ್ಲ, ಹೆಸರು ಬೇಳೆಯಲ್ಲಿ ಅದನ್ನು ನೆನೆ ಹಾಕಿ ಪೇಸ್ಟ್ ಇದು ಮಾಡಿಕೊಂಡು ಅದಕ್ಕೆ ನೀವು ಕ್ಯಾರೆಟು, ಆನಿಯನ್ನು ಆ ಥರ ಉತ್ತಪ್ಪ ಥರ ಮಾಡ್ಕೋಬೋದು, ಹೆಸರು ಕಾಳು ದೋಸೆ ಮಾಡ್ಕೋಬೋದು, ರಾಗಿ ದೋಸೆ ಮಾಡ್ಕೋಬೋದು, ಇನ್ನು ಓಟ್ಸ್ದು ಉಪ್ಪಿಟ್ಟು ಮಾಡ್ಕೋಬೋದು. ನಿಮಗೆ ಯಾವುದು ಇಷ್ಟ, ಯಾವುದು ಕಂಫರ್ಟ್. ಪ್ರತಿ ದಿವಸನೂ ನಾವು ಓವರ್ ನೈಟ್ ಓಟ್ಸ್ ತಿನ್ನೋಕ್ಕಾಗಲ್ಲ ಅಲ್ಲ, ಹಾಗಾಗಿ ಪ್ರತಿ ದಿವಸ ಚೇಂಜ್ ಮಾಡಿಕೊಂಡು ನಿಮ್ಗೆ ಏನು ಇಷ್ಟನೋ ಅದನ್ನು ಮಾಡಿಕೊಂಡು ಬಟ್ ಹೆಲ್ದಿಯಾಗಿ ಬ್ಯಾಲೆನ್ಸ್ಡಾಗಿ ತಿನ್ಕೋಬೋದು ಅಷ್ಟೇ. ಅದನ್ನು ಬಿಟ್ಟು ನಾನು ಬೆಳಗ್ಗೆ ಬೆಳಗ್ಗೆನೇ ರೈಸ್ ಐಟಮ್ ತಿಂತೀನಿ, ಇಲ್ಲ ಅಕ್ಕಿ ದೋಸೆ ತಿಂತೀನಿ, ಇಡ್ಲಿ ತಿಂತೀನಿ, ಬೇಡ. ಅಟ್ಲೀಸ್ಟ್ ಡಯಟಲ್ಲಿ ಅದನ್ನು ನಾವು ಅವಾಯ್ಡ್ ಮಾಡಿದಷ್ಟು ಒಳ್ಳೆ. ಇನ್ ಕೇಸ್ ನೀವು ತಿನ್ನಬೇಕು ಅಂತ ಅಂದರೆ ಒಂದು ಇಡ್ಲಿ ಅಥವಾ ಒಂದು ದೋಸೆ ತಿನ್ಬೋದು. ಈ ಇಂಟರ್ಮಿಟೆಂಟ್ ಫಾಸ್ಟಿಂಗಲ್ಲಿ ಆ ಥರ ಏನು ರೂಲ್ಸ್ ಇಲ್ಲ, ಇದನ್ನೇ ತಿನ್ನಬೇಕು ಅದನ್ನೇ ತಿನ್ನಬೇಕು ಅಂತ. ಬ್ಯಾಲೆನ್ಸ್ಡ್ ಮೀಲ್ ತಿನ್ನಬೇಕು ಅಷ್ಟೇ. ಆಮೇಲೆ ರಾತ್ರಿ ಈವ್ನಿಂಗ್ ಒಳಗಡೆನೆ ನಿಮ್ಮದು ಊಟನ ಮುಗಿಸ್ಕೋಬೇಕು. ಅದು ಈ ಒಂದು ಇಂಟರ್ಮಿಟೆಂಟ್ ಫಾಸ್ಟಿಂಗ್ನ ಒಂದು ರೂಲ್ಸ್ ಅಂತಲೇ ಹೇಳ್ಬೋದು. ಅದಕ್ಕೇ 16:8, 14:10 ಆ ಥರ ಇಟ್ಟಿರೋದು.
ಟೈಮಿಂಗ್ಸ್ ನಿಮಗೆ ಯಾವುದು ಕಂಫರ್ಟು, ಯಾವುದು ಕನ್ವೀನಿಯೆಂಟ್, ಆ ರೀತಿ ನೀವು ಟೈಮಿಂಗ್ಸ್ನ ಮೇಂಟೈನ್ ಮಾಡಿಕೊಂಡು ಫಾಲೋ ಮಾಡಿಕೊಂಡು ಹೋಗ್ಬೋದು. ಇನ್ನು ಮಧ್ಯಾಹ್ನದ ಊಟಕ್ಕೆ ನಾನು ಮೆಂತೆನ ಹಾಕಿ ಚಪಾತಿ ಮಾಡ್ಕೊಂಡಿದ್ದೆ. ಇದು ಬಂದುಬಿಟ್ಟು ಮಲ್ಟಿಗ್ರೇನ್, ನನ್ನ ಮನೇಲಿ ಮಾಡಿರೋಂಥ ಒಂದು ಹಿಟ್ಟನ್ನ ತೋರಿಸಿದ್ನಲ್ಲ, ಅದರಿಂದ ಮಾಡಿರೋಂಥ ಚಪಾತಿ ಮತ್ತು ಪಲ್ಯ ಇಷ್ಟೇ ತೊಗೊಂಡಿದ್ದು. ಸಲಾಡ್ ಕೂಡ ಏನು ತೊಗೊಂಡಿಲ್ಲ, ಸ್ವಲ್ಪ ಮೊಸರು ಕೂಡ ತೊಗೊಂಡಿದ್ದೀನಿ. ಇನ್ನು ಊಟ ಆದಮೇಲೆ ಒಂದು ಗ್ಲಾಸಷ್ಟು ನಾನು ಮಜ್ಜಿಗೆ ತೊಗೋತೀನಿ. ಸಬ್ಜಾ ಸೀಡ್ಸ್ ಹಾಕಿ ಹಾಕಿ ತೊಗೋತೀನಿ, ಸ್ವಲ್ಪ ಬಾಡಿ ಹೀಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ. ಬೆಳಗ್ಗೆ ಚಿಯಾ ಸೀಡ್ಸು, ಮಧ್ಯಾಹ್ನ ಸಬ್ಜಾ ಸೀಡ್ಸು. ಸೀಡ್ಸ್ ಕೂಡ ತುಂಬ ಇಂಪಾರ್ಟೆಂಟು, ಅದರಲ್ಲೂ ನಿಮಗೆ ಬೇಕಾದಂಥ ನ್ಯೂಟ್ರಿಯೆಂಟ್ಸ್ ಎಲ್ಲ ಸಿಗುತ್ತೆ. ಇನ್ನು ನೈಟ್ ಡಿನ್ನರ್ಗೆ ಚಪಾತಿ ಮತ್ತು ನಾನು ಪಾಲಕ್ ಪನ್ನೀರನ್ನ ತೊಗೊಂಡಿದ್ದೀನಿ. ಇದಾಗಿತ್ತು ನನ್ನ ಇವತ್ತಿನ ಫುಡ್ ರುಟೀನ್. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. Thanks for watching.